ನಮಸ್ಕಾರ ಗೆಳೆಯರೆ, ಇವತ್ತು ನಾವು ಬುಕ್ ಸ್ಟೋರ್ ಬಿಸಿನೆಸ್ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಎಷ್ಟು Investment ಬೇಕು, ಎಷ್ಟು Profit ಬರುತ್ತೆ, ಯಾವ ಲೊಕೇಶನ್ನಲ್ಲಿ ಹಾಕೋದು, ಈ ಎಲ್ಲ ಮಾಹಿತಿ ಒಂದೇ ವಿಡಿಯೋದಲ್ಲಿದೆ. ನಂಬರ್ 1, ಬುಕ್ ಸ್ಟೋರ್ ಬಿಸಿನೆಸ್ ಎಂದರೇನು? ಪುಸ್ತಕಗಳು, ನೋಟುಗಳು, ಪೆನ್, ಪೆನ್ಸಿಲ್, ಗಿಫ್ಟ್ ಐಟಂಗಳು, stationery, competitive exam books, kids books all ಒಂದೇ ಜಾಗದಲ್ಲಿ ಮಾರಾಟ ಮಾಡೋ ವ್ಯವಹಾರ. ನಂಬರ್ 2, Investment ಎಷ್ಟು ಬೇಕು? ಸ್ಮಾಲ್ ಬುಕ್ ಸ್ಟೋರ್ 1,50,000ದಿಂದ 3 ಲಕ್ಷ ರೂಪಾಯಿ. ಮೀಡಿಯಂ ಸ್ಟೋರ್ 3 ಲಕ್ಷದಿಂದ 7 ಲಕ್ಷ ರೂಪಾಯಿ. Big book and stationery store 8 ಲಕ್ಷದಿಂದ 15 ಲಕ್ಷ ರೂಪಾಯಿ. ಹಣ ಯಾವ್ಯಾವಕ್ಕೆ ಹೋಗುತ್ತೆ? ರೆಂಟ್ 8,000ದಿಂದ 15,000 ಪ್ರತಿ ತಿಂಗಳು. ಇಂಟೀರಿಯರ್ 40,000ದಿಂದ 1 ಲಕ್ಷ. ಫಸ್ಟ್ ಸ್ಟಾಕ್ 70,000ದಿಂದ 2 ಲಕ್ಷ. ಸ್ಟೇಷನರಿ ಸ್ಟಾಕ್ 20,000ದಿಂದ 50,000. ಕಂಪ್ಯೂಟರ್ ಪ್ಲಸ್ ಬಿಲ್ಲಿಂಗ್ ಮಷೀನ್ 20,000ದಿಂದ 40,000. ನಂಬರ್ 3, ಬೆಸ್ಟ್ Location ಯಾವುದು? ಸ್ಕೂಲ್ ಅಥವಾ ಕಾಲೇಜ್ ಬಳಿ, ಕೋಚಿಂಗ್ ಸೆಂಟರ್ ಅಥವಾ ಟ್ಯೂಷನ್ ಸೆಂಟರ್ ಬಳಿ, main road, commercial area, resident ಮತ್ತು ಸ್ಕೂಲ್ ಝೋನ್, ಬಸ್ ಸ್ಟ್ಯಾಂಡ್ ಅಥವಾ ಮಾರ್ಕೆಟ್. ಸ್ಕೂಲ್ ಹತ್ತಿರ ಬುಕ್ ಸ್ಟೋರ್ ಹಾಕಿದರೆ 100% ಸೇಲ್ ಆಗುತ್ತದೆ. ನಂಬರ್ 4, Profit ಎಷ್ಟು ಬರುತ್ತೆ? Daily sale average small store 3,000ದಿಂದ 8,000, medium 8,000ದಿಂದ 20,000, big 20,000ದಿಂದ 40,000. Profit margin: stationery ಐಟಂಗಳು 25%ನಿಂದ 45% ತನಕ, ಸ್ಕೂಲ್ ಬುಕ್ಸ್ 10%ನಿಂದ 20% ತನಕ, ಕಾಂಪಿಟೇಟಿವ್ ಬುಕ್ಸ್ 25%ನಿಂದ 40% ತನಕ, ಕಿಡ್ಸ್ ಬುಕ್ಸ್ 30%ನಿಂದ 60% ತನಕ, ಗಿಫ್ಟ್ ಐಟಂಗಳು 40%ನಿಂದ 70% ತನಕ. ಮಂತ್ಲಿ Profit: ಸ್ಮಾಲ್ 25,000ದಿಂದ 50,000, ಮೀಡಿಯಂ 50,000ದಿಂದ 1,20,000, ಬಿಗ್ 1 ಲಕ್ಷದಿಂದ 2,50,000 ಪ್ಲಸ್. ನಂಬರ್ 5, ಗವರ್ಮೆಂಟ್ Certificate ಬೇಕಾ? Mandatory: GST registration, Shop Act licence, trade licence, business bank account. Optional: MSME registration, fire NOC. Number 6, book ಸ್ಟೋರ್ನಲ್ಲಿ cell ಮಾಡಬಹುದಾದ ಐಟಂಗಳು: School text books, college books, kids story books, competitive exam books, note books, pen, pencil, files, folders, gift cards, small toys, art and craft ಐಟಂಗಳು, xerox ಅಥವಾ ಪ್ರಿಂಟ್ಔಟ್. ನಂಬರ್ 7, ಸೇಲ್ ಹೆಚ್ಚಿಸೋ tips: School uniform plus books combo, bulk ಸೇಲ್ಗೆ discount, WhatsApp order delivery, seasonal ಐಟಂಗಳು.
ಒಟ್ಟಾರೆ ಹೇಳೋದಾದ್ರೆ, ಬುಕ್ ಸ್ಟೋರ್ ಬಿಸ್ನೆಸ್ಗೆ ಸ್ಮಾಲ್ ಇನ್ವೆಸ್ಟ್ಮೆಂಟಲ್ಲಿ ಸ್ಟಾರ್ಟ್ ಮಾಡಬಹುದು. ಸ್ಕೂಲ್, ಕಾಲೇಜ್ ಅಥವಾ ಕೋಚಿಂಗ್ ಸೆಂಟರ್ ಹತ್ತಿರ ಲೊಕೇಶನ್ ಇರೋದು ಬಹಳ ಇಂಪಾರ್ಟೆಂಟ್. ಸ್ಟೇಷನರಿ, ಕಿಡ್ಸ್ ಬುಕ್ಸ್ ಮತ್ತು ಕಾಂಪಿಟೇಟಿವ್ ಬುಕ್ಸ್ನಲ್ಲಿ ಪ್ರಾಫಿಟ್ ಮಾರ್ಜಿನ್ ಹೆಚ್ಚು ಸಿಗುತ್ತೆ. ಡೈಲಿ ಸೇಲ್ ಆವರೇಜ್ 3,000ದಿಂದ 20,000 ಬರುತ್ತೆ. GST, Shop Act, trade licence must. WhatsApp order, discount ಮತ್ತು ಸೀಸನಲ್ ಸೇಲ್ ಹಾಕಿದರೆ ಮಂತ್ಲಿ ಪ್ರಾಫಿಟ್ ಖಂಡಿತ ಹೆಚ್ಚುತ್ತೆ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೆ. ನಿಮ್ಮ ಸಪೋರ್ಟ್ ನಮಗೆ ಹೊಸ ಹೊಸ ವಿಡಿಯೋಸ್ ತಯಾರಿಸಲು ಬಹಳ ಹೆಲ್ಪ್ ಆಗುತ್ತದೆ. ಲೈಕ್, ಶೇರ್ ಮಾಡಿ ಮತ್ತು ನೆಕ್ಸ್ಟ್ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಒತ್ತಿ.